Hi friends, welcome back to my channel. ಇವತ್ತಿನ ರೆಸಿಪಿ ಸ್ಪೆಷಲ್ ಸ್ಟ್ರೀಟ್ ಸ್ಟೈಲಲ್ಲಿ ಅಥವಾ ನೀವು ಹೊರಗಡೆ ತಿಂದಿರ್ತೀರ ಜಲೇಬಿ ರಬಡಿ. ಹೌದು ಫ್ರೆಂಡ್ಸ್, ಇವತ್ತು ನಾನು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಇದನ್ನ ಮಾಡಿಕೊಡೋಣ ಅಂತ ಸರ್ಪ್ರೈಸಾಗಿ ನೋಡಿ ಈ ಜಲೇಬಿ ಈ ರಬಡಿ ಜೊತೆ ನೀವು ತಿಂತಾ ಇದ್ದರೆ ರಿಯಲಿ ಇದರ ರುಚಿ ನೀವು ಹೊರಗಡೆ ಕೂಡ ಅಷ್ಟು ರುಚಿಯಾಗಿರಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಆದರೆ ತುಂಬ ಸುಲಭವಾಗಿ ನಾನು ತೋರಿಸ್ತೀನಿ. ಫಸ್ಟ್ ಟೈಮ್ ಮಾಡಿದವರು ಕೂಡ ಪರ್ಫೆಕ್ಟಾಗಿ ಮಾಡ್ಬೋದು. ತುಂಬ ಸುಲಭ, ತುಂಬ ರುಚಿ, ಹಾಗೆ ರುಚಿ ಅಂತೂ ಅದ್ಭುತ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಎರಡು ಕಡಾಯಿ ಇಟ್ಕೊಂಡಿದ್ದೀನಿ. ಅಂದರೆ ನಾನು ತೋರಿಸ್ತೀನಿ ನಿಮಗೆ ಒಂದೊಂದಾಗಿ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ಮೊದಲು ಒಂದು ಬಟ್ಲಲ್ಲಿ ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಮೈದಾ ಫ್ಲೋರ್ ಅಂದರೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆ ಮೈದಾ ಹಿಟ್ಟು ಯಾಕಂದರೆ ನಾನು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ನಾನು ತೋರಿಸ್ತೀನಿ. ಇನ್ಸ್ಟೆಂಟಾಗಿ ಕೇವಲ ಒಂದು ಇಪ್ಪತ್ತು ನಿಮಿಷದಲ್ಲಿ ಆಗುತ್ತೆ ಇದು. ಇಲ್ಲಿ ನಾನು ಒಂದು ಕಪ್ಪಷ್ಟು ನಾನು ಏನು ಮೈದಾ ಹಿಟ್ಟು ತೊಗೊಂಡಿದ್ದೀನಲ್ವ, ಈಗ ಫ್ರೆಶ್ ಕರ್ಡ್ ಅಂದರೆ ಮೊಸರು ತೊಗೊಳ್ತಾ ಇದ್ದೀನಿ. ಮನೆಯಲ್ಲಿ ನಾನು ಮೊಸರು ಮಾಡಿದ್ದೆ, ಅದನ್ನು ಅರ್ಧದಷ್ಟು ಹಾಕ್ತಾಯಿದ್ದೀನಿ. ಅಂದರೆ ಯಾವ ಕಪ್ಪಲ್ಲಿ ನೀವು ಮೈದಾ ತೊಗೊಂಡಿರ್ತೀರೋ ಅದರ ಅರ್ಧದಷ್ಟು ಮೊಸರು ಹಾಕ್ಕೋಬೇಕು. ಮೊಸರು ಹಾಕ್ಕೊಂಡು ಕಲಸ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಈ ಏನಂದರೆ ಇಡ್ಲಿ ಬ್ಯಾಟರ್ ಇರುತ್ತಲ್ವ, ಆ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿಯಲ್ಲ, ತುಂಬ ತೆಳುನೂ ಅಲ್ಲ. ಹಾಗಾಗಿ ನಾನು ನಿಮ್ಗೆ ಹೇಳಿದೆ ಇಡ್ಲಿ ಬ್ಯಾಟರ್ ಬರೋ ಥರ ಅದೇ ಅದೇ ರೀತಿಯಾಗಿ ಕಲಸಿದರೆ ಇದು ಪರ್ಫೆಕ್ಟಾಗಿ ಜಲೇಬಿ ಮಾಡ್ಕೋಬೋದು. ಈಗ ನಾನು ಕಲಸಿಟ್ಟಿದ್ದೀನಿ, ಸ್ವಲ್ಪ ಹೊತ್ತದು ರೆಸ್ಟಲ್ಲಿರಲಿ. ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಫ್ಲೇಮನ್ನು ಕೂಡ ಆನ್ ಮಾಡಿದ್ದೀನಿ. ಎರಡು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ಎರಡು ಕಪ್ಪಷ್ಟು ಸಕ್ಕರೆ. ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸಕ್ಕರೆ ಕರಗೋ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಏಲಕ್ಕಿ ಬೀಜ ಹಾಕ್ಕೊಂಡ ನಂತರ ಇಲ್ಲಿ ಸ್ವಲ್ಪ ಸೆ ಹೇಳಿದ್ನಲ್ಲ ಹೊರಗಡೆ ಸ್ಟ್ರೀಟ್ ಸೈಡಲ್ಲಿ ಹೇಗಿರುತ್ತೆ ಅದೇ ರೀತಿ ಬರಬೇಕಂದ್ರೆ ಸ್ವಲ್ಪ ಫುಡ್ ಕಲರ್ ಹಾಕಿದ್ದೀನಿ ಅಷ್ಟೇ, ಒಂದು ಚಿಟಿಕೆ ಫುಡ್ ಕಲರು. ಯಾಕಂದರೆ ಸ್ಟ್ರೀಟ್ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಅದೇ ರೀತಿ ಕಾಣಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ. ಸೈಡಲ್ಲಿ ನಾನು ಗ್ಯಾಸ್ ಇನ್ನೊಂದು ಗ್ಯಾಸ್ ಮೇಲೆ ಅದನ್ನು ಇಟ್ಟಿದ್ದೀನಿ. ಇಲ್ಲಿ ಅರ್ಧ ಲೀಟ್ರಷ್ಟು ನಾನು ಹಾಲು ಹಾಕ್ಕೊಂಡಿದ್ದೀನಿ ರಬಡಿ ಮಾಡಲಿಕ್ಕೆ. ಹಾಗಾಗಿ ಗ್ಯಾಸನ್ನು ಆನ್ ಮಾಡಿ ಹಾಲು ಇಟ್ಟಿದ್ದೀನಿ. ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಜಾಸ್ತಿ ಕೂಡ ಹಾಕ್ಕೋಬೋದು. ಸೊ ಹಾಲು ಬಿಸಿ ಆಗಲಿ, ಸಕ್ಕರೆ ಎಲ್ಲ ಕರಗ್ತಾ ಇರುತ್ತೆ. ಇಲ್ಲಿ ನೋಡಿ, ನಾನಲ್ಲಿ ಏನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ಸೈಡಲ್ಲಿ, ಅದು ಕೂಡ ಆಫ್ ಮಾಡಿದ್ದೀನಿ. ಸಕ್ಕರೆ ಪಾಕ ಮಾಡಲಿಕ್ಕೆ ಇಟ್ಟಿದ್ನಲ್ಲ, ಪಾಕ ಅಂದರೆ ಜಸ್ಟ್ ಅದೆಲ್ಲ ಕರೆಕ್ಟ್ ಆಗಿದೆ. ಪಾಕ ಎಲ್ಲ ಒಂದೆಳೆ ಪಾಕ ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಜಸ್ಟ್ ಅದು ಒಂಥರ ಅಂಟಂಟಾಗಿದ್ದರೆ ಸಾಕು. ಇಲ್ಲಿ ನಾನು ರಬಡಿ ಮಾಡಲಿಕ್ಕೆ ಒಂದು ನಾನು ಮಿಕ್ಸರ್ ಜಾರಲ್ಲಿ ಒಂದು ಅರ್ಧ ಬಟ್ಲಷ್ಟು ಅಂದರೆ ಒಂದು ಹತ್ತು ಗೋಡಂಬಿ, ಒಂದು ಹತ್ತು ಬಾದಾಮಿನ ಹಾಕ್ಕೊಂಡಿದ್ದೀನಿ, ಎರಡು ಏಲಕ್ಕಿ ಹಾಕ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಡ್ರೈ ಅಂದರೆ ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ಫೈನ್ ಬೇಡ, ಸ್ವಲ್ಪ ತರಿ ತರಿಗೆ ರುಬ್ಕೊಂಡ್ರೆ ಸಾಕು. ತೋರಿಸ್ತೀನಿ ನಿಮಗೆ ನೋಡಿ, ಈ ರೀತಿಯಾಗಿ ಬರಬೇಕು.
ಈಗ ಹಾಲು ಚೆನ್ನಾಗಿ ಕುದೀತಾ ಇತ್ತು. ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಆ ನಂತರ ಏನು ಮಾಡಿ, ರುಬ್ಬಿರುವಂಥ ನಾವೇನು ಡ್ರೈ ಫ್ರೂಟ್ಸ್ ಇದೆಯಲ್ಲ ಅದನ್ನು ಹಾಕ್ಕೊಂಡು ಅದು ಕೂಡ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಆಗ್ತಾ ಇರುತ್ತೆ. ನಾನು ಏನು ಮಾಡ್ತೀನಿ ಅಂದರೆ ಸೈಡಲ್ಲಿ ಅಲ್ಲಿ ಇನ್ನೊಂದು ಗ್ಯಾಸನ್ನು ಆನ್ ಮಾಡಿ ಫ್ಲೇಮನ್ನು ಸೊ ಸಿಮ್ಮಲ್ಲೇ ಇಟ್ಟಿರ್ತೀನಿ, ಅದು ಆಗ್ತಾ ಇರುತ್ತೆ. ಯಾಕಂದರೆ ಸ್ವಲ್ಪ ಟೈಮ್ ಬೇಕಲ್ವ, ಸೊ ಅದು ಸಿಮ್ಮಲ್ಲಿ ಇಟ್ಟಿರ್ತೀನಿ, ಅದು ಆಗ್ತಾ ಇರುತ್ತೆ. ಇಲ್ಲಿ ನಾನು ಒಂದು ಕಡಾಯಿಯಲ್ಲಿ ನಾನು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇರುತ್ತೆ. ಇಲ್ಲಿ ಒಂದು ಗ್ಲಾಸಲ್ಲಿ ನಾನು ಈ ನೋಡಿ ಈ ಕೋನನ್ನು ಇಟ್ಕೊಂಡಿದ್ದೀನಿ. ಈ ಥರ ಸಿಗುತ್ತೆ ನಿಮಗೆ ಹೊರಗಡೆ ಬೇಕಂದರೆ, ಇಲ್ಲಾಂದರೆ ನೀವು ಹಾಲಿನ ಕವರ್ ಇರುತ್ತಲ್ವ ಅದು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದು ಈನೋ, ಫ್ರೂಟ್ ಈನೋ ಅಂತ ಇರುತ್ತಲ್ವ, ಸೊ ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಫುಲ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ನೋಡಿ, ಈನೋ ಹಾಕಿದ ತಕ್ಷಣ ಅದು ಸ್ವಲ್ಪ ಚೇಂಜ್ ಆಯಿತು. ಸೊ ಬ್ಯಾಟರ್. ಸೊ ಈಗ ನೋಡಿ ಈ ರೀತಿಯಾಗಿ ಸ್ವಲ್ಪ ಗಟ್ಟಿ ಹದಕ್ಕೆ, ಅಂದರೆ ಇಡ್ಲಿ ಹದಕ್ಕೆ ಬರಬೇಕು. ಸೊ ಈಗ ನಾನು ಇದನ್ನು ಈ ನಾನೇನು ಗ್ಲಾಸಲ್ಲಿ ಆ ಪೇಪರ್ ಹಾಕಿದ್ದೀನಲ್ವ, ಸೊ ಆ ಕೋನಲ್ಲಿ ನಾನು ಅದನ್ನು ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ ರಬಡಿ ಕೂಡ ರೆಡಿ ಆಯಿತು, ಇಷ್ಟು ತಿಕ್ಕಾಗಿ ಬಂದಿದೆ. ಸೊ ಗ್ಯಾಸ್ ಫ್ಲೇಮನ್ನು ನಾನು ಆಫ್ ಮಾಡಿ ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಹಾಗೆ ಇರುತ್ತೆ ಅದು. ಸೊ ಈಗ ಇಲ್ಲಿ ನೋಡಿ ಈ ಬ್ಯಾಟರ್ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಜಲೇಬಿ ಮಾಡಲಿಕ್ಕೆ. ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ, ಇದನ್ನು ಈ ರೀತಿಯಾಗಿ ಟೈಟಾಗಿ ಇಟ್ಕೋಬೇಕು, ಎಲ್ಲೂ ಆಚೆ ಬರಬಾರ್ದು ಹೊರಗಡೆ. ನಾವು ಪ್ರೆಸ್ ಮಾಡಿದಾಗ ಈ ಥರ ಟೈಟಾಗಿ ಇಟ್ಕೊಂಡ್ಬಿಟ್ಟು ಈಗ ಏನು ಮಾಡಬೇಕಂದ್ರೆ, ಈಗ ಒಂದು ನೋಡಿ ಈ ಥರ ಲೈಟಾಗಿ ತುದಿಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ತಕ್ಷಣವೇ ಕಾದಿರುವ ಈ ಎಣ್ಣೆಯಲ್ಲಿ ನಾನು ಈ ಥರ ಜಲೇಬಿ ಶೇಪಲ್ಲಿ ಫಟಾಫಟ್ ಅಂತ ಹಾಕ್ಕೋಬೇಕಾಗತ್ತೆ. ಟೆನ್ಷನ್ ಮಾಡ್ಕೋಬೇಡಿ, ಇದು ಜಲೇಬಿ ನೀವು ಮಾಡ್ತಾ ಮಾಡ್ತಾನೆ ನಿಮ್ಗೆ ಅಭ್ಯಾಸ ಆಗಿಬಿಡುತ್ತೆ. ಅದು ಬರ್ತಾ ಬರ್ತಾ ಏನಾದರೂ ಜಲೇಬಿ ಶೇಪ್ ಬರ್ತಲ್ಲ, ಯಾವುದ್ಯಾವುದೋ ಶೇಪಿಗೆ ಬರ್ತಾಯಿದೆ ಅಂತ ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಮಾಡ್ತಾ ಮಾಡ್ತಾ ಅದು ನಿಮಗೆ ಕರೆಕ್ಟಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡಿದಾಗ ಸರಿ ಬರೋಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಇನ್ನೂ ಚೆನ್ನಾಗಿ ಬರುತ್ತೆ, ಇನ್ನೂ ಮಾಡ್ತಾಯಿದ್ರೆ ಇನ್ನೂ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಈ ರೆಸಿಪಿನ ಮಾಡಿ ಮನೆಯಲ್ಲೇ ತಿನ್ನಿ. ಈಗ ಏನೋ ಅದು ಪಾಕ ಮಾಡಿಟ್ಟಿದ್ನಲ್ಲ ಜಲೇಬಿ ಡಿಪ್ ಮಾಡಲಿಕ್ಕೆ, ಸೊ ಅದರಲ್ಲಿ ಸ್ವಲ್ಪ ನಾನು ಅರ್ಧ ನಿಂಬೆಹಣ್ಣು ನಿಂಬೆಹಣ್ಣಿನ ರಸನ ಹಾಕ್ಕೊತೀನಿ. ಯಾಕಂದರೆ ರುಚಿ ಬರುತ್ತೆ ಮತ್ತು ಅದು ಸಕ್ಕರೆ ಗಟ್ಟಿ ಆಗಲ್ಲ ಪಾಕ. ಹಾಗಾಗಿ ನೋಡಿ ಈ ರೀತಿಯಾಗಿ ನಾನು ಎರಡು ಕಡೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಕಲರ್ ಚೇಂಜ್ ಆದ ತಕ್ಷಣ ಬಿಸಿ ಇರೋವಾಗಲೇ ತಕ್ಷಣ ಪಾಕದಲ್ಲಿ ಸಕ್ಕರೆ ಪಾಕದಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಎರಡೂ ಸೈಡಲ್ಲಿ ಒಂದೊಂದು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತೆಲ್ಲ ಬಿಡೋಕ್ಕೆ ಹೋಗಬಾರ್ದು. ಎರಡೂ ಸೈಡಲ್ಲಿ ಸ್ವಲ್ಪ ಡಿಪ್ ಮಾಡಿಬಿಟ್ಟು ಒಂದೊಂದು ನಿಮಿಷ ಇಟ್ಟು ಸೈಡಲ್ಲಿ ಒಂದು ಪ್ಲೇಟಲ್ಲಿ ತೆಗೆದು ಬಿಡಬೇಕಾಗತ್ತೆ. ಆ ಪಾಕ ಏನಾದರೂ ತಣ್ಣಗಾಗಿದ್ದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡಿರೋ ಪಾಕದಲ್ಲಿ ತಕ್ಷಣ ಫ್ರೈ ಮಾಡಿರುವಂಥ ಜಲೇಬಿ ತೆಗೆದು ಆ ಪಾಕದಲ್ಲಿ ಡಿಪ್ ಮಾಡಿ ಒಂದು ನಿಮಿಷ ಆ ಕಡೆ ಈ ಕಡೆ ಎಲ್ಲ ಅದನ್ನು ಡಿಪ್ ಮಾಡಿ ತಕ್ಷಣ ಒಂದು ನಿಮಿಷದ ನಂತರ ನೀವು ಬೇರೆ ಪ್ಲೇಟಲ್ಲಿ ತೆಗೆದ್ರೆ ಈ ಜಲೇಬಿ ಥಟ್ ಅಂತ ಆಗುತ್ತೆ. ಸೊ ಅದೇ ರೀತಿಯಾಗಿ ನಾನೇನು ಉಳಿದಿರುವಂತಹ ಹಿಟ್ಟನ್ನು ನಾನು ಸೇಮ್ ಫ್ರೈ ಮಾಡಿಕೊಂಡು ಸೇಮ್ ಅದೇ ರೀತಿ ತೋರಿಸಿದ್ನಲ್ವ, ಅದೇ ರೀತಿಯಾಗಿ ಪಾಕದಲ್ಲಿ ಡಿಪ್ ಮಾಡಿಬಿಟ್ಟು ನಾನು ಎಲ್ಲ ಎತ್ತಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ಮಾಡ್ಬೋದು ಈ ಜಲೇಬಿ ಮತ್ತು ಹೆಲ್ದಿಯಾದಂತಹ ರಬಡಿ. ಜಲೇಬಿ ಮಾಡ್ತೀರಾ ಆದರೆ ಅದ್ರ ಜೊತೆ ನಾನು ತೋರಿಸಿದ್ನಲ್ವ ರಬಡಿ, ಅದನ್ನು ಕೂಡ ಮಾಡಿ, ತುಂಬ ರುಚಿಯಾಗಿರುತ್ತೆ.
ಇಮ್ಯಾಜಿನೇ ಮಾಡಲ್ಲ ನೀವು ನಾವು ಮಾಡಿದ್ದೀವಿ ಅಂತ. ಕೆಲವೊಂದು ಸಲ ಕೆಲವೊಂದು ಸಲ ರೆಸಿಪಿ ನಾವು ಮನೇಲಿ ಮಾಡ್ತೀರಲ್ವ, ತುಂಬ ಖುಷಿ ಕೊಡುತ್ತೆ. ನನಗಂತೂ ಈ ಜಲೇಬಿ ರಬಡಿ ಮಾಡಿದೆ, ತುಂಬ ಖುಷಿ ಕೊಡ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಅವ್ರಿಗಂತೂ ಹೊರಗಡೆ ತಿಂತೀವಲ್ಲ ಅದಕ್ಕಿಂತ ಚೆನ್ನಾಗಿದೆ ಅಂತ ಹೇಳಿದರು ಎಲ್ಲರೂ. ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಜಲೇಬಿ ಮಾಡಿ ನಾನು ನೋಡಿ ಈ ಥರ ಪ್ಲೇಟಲ್ಲಿ ಇಟ್ಕೊಂಬಿಡಿ. ರಬಡಿ ಕೂಡ ಮಾಡಿಟ್ಟಿರ್ತೀರಲ್ಲ ಸೈಡಲ್ಲಿ, ಯಾವಾಗ ತಿನ್ನಬೇಕು ತಿಂತೀರಲ್ವ, ಸೊ ಆವಾಗ ರಬಡಿ ಹಾಕ್ಕೊಂಡ್ಬಿಟ್ಟು ಜಲೇಬಿನ ಡಿಪ್ ಮಾಡಿ ನೀವು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಆ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದು ಕೂಡ ಮರಿಬೇಡಿ ಅಂತ ಹೇಳ್ತಾ, ನೋಡಿ ಈ ರಬಡಿ ಜೊತೆ ಈ ಜಿಲೇಬಿ ಈ ಥರ ಇಟ್ಟು ತಿನ್ನೋರಿಗೆ ನೀವು ಕೊಟ್ಬಿಡಿ. ಈ ರೀತಿ ಗಾರ್ನಿಷಿಗೆ ಸ್ವಲ್ಪ ಬಾದಾಮಿನ ಹಾಕಿ ಕೊಟ್ಬಿಡಿ, ವಾವ್, ಎಂಜಾಯ್ ಮಾಡಿ ತಿಂತಾರೆ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.